ಕುಳ್ಳ ಬೇಷ್ ಒಣಗ್ಯಾವ ನೋಡು. ಹ್ಞೂ ಹಿಂಗೆ ಬಿಸಿಲು ಬಿತ್ತಂದ್ರೆ ಚಂದ ಒಣಗ್ತಾವ. ಮತ್ತೇನಾರ ವಸ್ತು ತೆಗೆದು ಇಡ್ತೀನಿ ಆತು. ತೆಗೆದಿಟ್ಟು ನಾಳೆಗೆ ಮತ್ತೆ ಬೇರೆ ಕುಳ್ಳ ಹಚ್ಚಿದ್ರೆ ಆಯ್ತು. ಹ್ಞೂ ಇನ್ನೂ ಬರಲೇ ಇಲ್ಲ ನೋಡಿಕಿ ಸುಬ್ಬಿ. ಬರ್ತೀನಿ ಅಂದಿದ್ಲು, ಜೋಡಿಸ್ಲಕ್ಕ ಕುಳ್ಳು ಜೋಡಿಸ್ಲಕ್ಕ ಕರ್ದೀನಿ ಬರ್ತೀನಿ ಅಂದಕಿ ಆ ಕಡೆ ಹೋದ್ಲು. ಆ ಕಡೆ ಹೋತದ ಏನ ಪೋರಿ ಚಂತನ ಮೊಬೈಲ್ ಹಿಡ್ಕೊಂಡು ಕೂತ್ಲಂದ್ರೆ ಆಯ್ತು, ಒಂದು ಕೆಲಸ ಮಾಡಲ್ಲ, ಒಂದು ಏನಿಲ್ಲ.
shantakka, ಒಂದು ವಾರಲಿಕ್ಕೆ ನೋಡತ್ತೀನಿ, ಕುಳ್ಳು ಹಚ್ಚ ಹಚ್ಚಕತ್ತಿ ಹಚ್ಚ ಹಚ್ಚಕತ್ತಿದಿ. ಅಲ್ಲ, ನನಗೆ ಗೊತ್ತಿದ್ದಂಗೆ ನಿಮ್ಮ ಮನೆಗೆ ನೀಗೇನು ಯಾರು ಹೊಟ್ಲಿಲ್ಲ ಏನಿಲ್ಲ, ಎಲ್ಲ ಹಡ್ಯದಾಗ್ಯದ ಹಿಂಗಾದಾಗ್ಯದ ಎಲ್ಲ ಆಗ್ಯದವ. ನಿನ್ನ ಸೊಸಿನೂ ಏನು ಹೊಟ್ಲಿಲ್ಲ ಏನಿಲ್ಲ. ಅಂದ್ರೂ ಯಾಕೆ ಏಸ್ ಕುಳ್ಳು ಹಚ್ಚಕತ್ತಿಲ್ಲ ಯವ್ವ? ಏನು ಮಾಡ್ತಿ ಸ್ಕೂಲ್ ಹಚ್ಚ ಕೇಸಿಂದ? ಏನು ಒಲೆಗೆ ಬರೇ ಕುಳ್ಳ ಹಚ್ತಾ ಏನು?
ಅಯ್ಯ ಶಂಕರವ್ವ, ನೀ ಒಬ್ಬಾಕಿ ಎಲ್ಲಿ ಕುಳ್ಳು ಹಚ್ಚಲೆ ಯವ್ವ? ಒಲೆಗೆ ಒಲೆ ಕುಳ್ಳು ಹಚ್ಚಿದ್ರೆ ಒಲೆ ತುಂಬ ಬರೀ ಬೂದಿನೇ ಆಗ್ತದೆ. ಅಲ್ಲೇನು ಒಲೆ ಒಲೆಗೆ ಇದು ಆಗ್ತದನು? ಸುಮ್ಮ ಪುಟು ಮಾಡೋಕೆ ಹಚ್ತೀನಿ, ನೀರಿಗೆ ಹಚ್ತೀವಿ ಅಟ್ಟ. ಇವು ಕುಳ್ಳ ಮನೆಗಲ್ಲವ, ಮಾರ್ಲಕ್ಕ ಮಾರ್ಲಕ್ಕ ಹಚ್ಚಕತ್ತೀನಿ ನೋಡು.
ಏವ ಕುಳ್ಳು ಮಾರ್ತೀರಿ? ಯಾರು ತರ್ತಾರೆ ಯವ್ವ ಕುಳ್ಳು? ಇವೇನು ಅಂತ ಸಿಗ್ಲಾರ್ದ ಕುಳ್ಳ ಅಂತ ಹೇಳಿ ಕುಳ್ಳು ತರ್ತಾರೆ ಯವ್ವ ಇಲ್ಲಿ?
ಅಯ್ಯ ಶಂಕರವ್ವ, ಇವು ಕುಳ್ಳ ಇಲ್ಲಿ ಮಾರಕ್ಕಲ್ಲ, ಇವು ನನ್ನ ಸೊಸಿ ಮೊಬೈಲ್ನಾಗ ಮಾರ್ತಾಳತ್ತೆ ಯವ್ವ. ಹ್ಞೂ ಅದಕ್ಕೆ ಹಚ್ತೀವಿ ನೋಡು. ಮೊಬೈಲ್ನಾಗ ಮಾರ್ತಾಳತ್ತಕೇನ, ಅದಕ್ಕೆ ಇವು ಪ್ಯಾಕ್ ಮಾಡಿ ಮಾಡಿ ಇಡ್ತೀವಿ. ಹಿಂಗೆ ಹಚ್ಚಿ ಚೆಂದಾಗಿ ಒಣಗಿಸಿ ಒಂದು ಪ್ಲಾಸ್ಟಿಕ್ ಹಾಳಿನಾಗ ತೊಗೊಂಡು ಕೇಸಿಂದ ಚೆಂದಾಗಿ ಸುತ್ತಿ ಇಡ್ತೀವಿ. ನೂರು ರೂಪಾಯಿಗೆ ಹತ್ತು, ನೂರು ರೂಪಾಯಿಗೆ ಇಪ್ಪತ್ತು ಹಿಂಗವ. ಜರ ಸಣ್ಣ ಇದ್ವು ಅಂದ್ರೆ ಇಪ್ಪತ್ತು, ಜರ ದೊಡ್ಡ ಇದ್ವು ಅಂದ್ರೆ ಹತ್ತು ನೋಡು, ಹಂಗೆ ಕೊಡ್ತೀವಿ.
ಏ ಕುಳ್ಳು ರೊಕ್ಕ ಕೊಡ್ತಾರ ತಾಯಿ? ಹ್ಞೂ, ನನಗೇನು ಗೊತ್ತಿದ್ದಿಲ್ಲ ಬಿಡುವ, ಇದು ಹೊಸದು ಕೇಳಿದೆ ಏನ. ಹ್ಞೂ, ನಿನ್ನ ಬಾಯಿಲೆ ಫಸ್ಟ್ ಕೇಳಕತ್ತೀನಿ ನೋಡುವನ, ರೊಕ್ಕ ಕೊಟ್ಟು ಕುಳ್ಳು ತೋತಾರ ಅಂತ ಹೇಳಿ ಕೇಸಿಂದ. ಅಲ್ಲ, ಊರು ತುಂಬ ಹೆಂಡಿ ಇರ್ತದೆ, ಏನು ತೊಗೊಂಡು ಕೇಸಿಂದ ಹೋಗಿ ಒಂದಿಟ್ಟು ಕುಳ್ಳು ಬಿಡ್ಕೊಳಕ್ಕಾಗಲ್ಲ ನಮ್ಮ ಮಂದಿಗೆ? ಅಟ್ಟು ರೊಕ್ಕ ಕೊಟ್ಟು ತೊಗೊಳಟ್ಟು ಬರಿಗೆಟ್ಟಾರ ಮಂದಿ. ಏ ವಾ ಬಿಡುವ, ಬಾರಿ ಬಂತಿದೇನ ಕಾಲ. ಅಲ್ಲ, ಮೊಬೈಲ್ನಾಗ ಅದೇನ ಬಟ್ಟಿ ಮಾರ್ತಾರ, ಸರಗಳು ಮಾರ್ತಾರ ಅಂತ ಕೇಳಿದ್ನವ. ಕುಳ್ಳು ಮಾರೋದು ಇವತ್ತೇ ಫಸ್ಟ್ ಕೇಳತ್ತೀನವ ನಾ. ಏನು ಕೇಳಿಲ್ಲ ಬಿಡುವ.
ಅಯ್ಯ ಕೋಡಿ, ನಾನು ಹಾಗೆ ಅನ್ಕೊಂಡಿದ್ದೆ ನೀನು. ಹ್ಞೂ ನನ್ನ ಸೊಸಿ ಹೇಳಿದಾಗ ನಾನು ನನ್ನ ಸೊಸೆಗೆ ಹಿಂಗೆ ಕೇಳಿದ್ದೆ. ಅಯ್ಯ ಮೊಬೈಲ್ನಾಗ ಯಾರು ಕೊಡ್ತಾರ, ಸುಮ್ಮ ಇಲ್ಲಾರ್ದ ಮಾಡಬೇಡ ಬಿಡು ನೀ ಅಂತಂದಿದ್ದೆ. ಈಗ ಮಂದಿ ತೊಳಕತ್ತಾರಲ್ಲ, ತೊಳಕತ್ತ ಮೇಲೆ ನನಗೂ ಗೊತ್ತಾಗ್ಯದ ನೋಡುವ, ಕುಳ್ಳು ರೊಕ್ಕ ಕೊಡ್ತೋತಾರ ಅಂತ ಹೇಳ್ಕೇಸಿಂದ. ಹ್ಞೂ ಜರ ದೊಡ್ಡ ಇದ್ದು ಅಂದ್ರೆ ನೂರು ರೂಪಾಯಿಗೆ ಹತ್ತು ಕೊಡ್ತಾಳೆ ನನ್ನ ಸೊಸಿ, ಜರ ಸಣ್ಣ ಇದ್ದು ಅಂದ್ರೆ ನೂರು ರೂಪಾಯಿಗೆ ಇಪ್ಪತ್ತು ಕೊಡ್ತಾಳೆ ನೋಡುವ. ಹ್ಞೂ ಕರೆನೂ ತೋತಾರ ನಿನ್ನ ಮಂದಿ. ಇವ ಅವಕ್ಕೂ ಏನೋ ಫೋಟೋ ತೆಗೆದು ಹಾಕ್ಬೇಕತ್ತ. ಅವರು ಎಂಥವು ಕೇಳ್ತಾರ ಅಂಥವು ಅವ್ರದ್ದೇನ ಅಡ್ರೆಸ್ ಕೊಡ್ತಾರತ್ತೋ ಅಡ್ರೆಸ್, ಅದೇ ಎಂಥದ್ದು ಅಡ್ರೆಸ್ ನನಗೆ ಗೊತ್ತಿಲ್ವಾ ಇವ. ಅವೆಲ್ಲ ನಂಗೆ ಗೊತ್ತಿಲ್ವಾ, ನಮ್ಗೆ ಏನು ಗೊತ್ತಾಗಬೇಕು ಅವೆಲ್ಲ. ಅವೆಲ್ಲ ನನ್ನ ಸೊಸಿನೇ ಮಾಡ್ತಾಳೆ. ಆಕೆ ಹೇಳ್ತಾಳ ಇಟ್ಟಿಟ್ಟು ಪ್ಯಾಕ್ ಮಾಡ್ರಿ ಅಂತ ಹೇಳಿ ಮಾಡ್ತೀನಿ. ಆಕೆ ಏನಂದ್ರೆ ಕಳಿಸ್ತಾಳ ನೋಡುವ.
ಏ ವಾ ಭಾರಿ ಆಯ್ತು ಬಿಡುವ. ಇದೇನೋ ಅಂತಾರಲ್ಲ ಇವ. ಅಲ್ಲ, ಮುಂಜಾನೆ ಹಿಡಿದು ಸಂಜೆ ತನಕ ಕೂಲಿಗೆ ಹೋದ್ರೆ ಒಂದು ನೂರು ರೂಪಾಯಿ ಹೆಚ್ಚು ಕೊಡಂಗಿಲ್ಲ. ಅದ ಎರಡು ನೂರು ರೂಪಾಯಿ ಕೂಲಿಗೆ ಮುಂಜಾನೆ ಹಿಡಿದು ಸಂಜೆ ತನಕ ಬಿಸಿಲಾಗ ಕೆತ್ತಬೇಕು ಅಂಥದ್ದು. ಸುಮ್ಮ ಮನೆ ಕೂತ್ ಕುಳ್ಳು ಹಚ್ಚದ ಪಾಡಲ್ಲ ಮತ್ತೆ. ಅಲ್ಲ, ನೂರು ರೂಪಾಯಿಗೆ ಹತ್ತು ಕುಳ್ಳು ಅಂದ್ರೆ ದಿನಕ್ಕೆ ನೂರು ಕುಳ್ಳು ಮಾರಿದ್ರೆ ಸಾವಿರ ರೂಪಾಯಿ ಬರ್ತಾವ. ಹಾಂ, ಇದು ಯಾರು ಹೇಳಿದೆ ಇವ ತಾಯಿ ಕೂಲಿಗೆ ಹೋಗೋದು ಬಿಡುವ ಇವ. ನಾನು ನನ್ನ ಸೊಸೆಗೆ ಹೇಳ್ತೀನಿ ನೀನು ನಿನ್ನ ಒಂದು ಜರ ಹೇಳ್ರಿ ನನ್ನ ಸೊಸೆಗೂ, ನಾವು ಮಾರ್ತೀವಿ ಸುಮ್ಮ ಮೊಬೈಲ್ನಾಗೆ.
ಅಯ್ಯ, ನಿನ್ನ ಸೊಸೆಗೆ ಎಲ್ಲಿ ಬರ್ತದೆ ಬಿಡು, ಅವೆಲ್ಲ ಬರಲ್ಲ ನಿನ್ನ ಸೊಸೆಗೆ. ನನ್ನ ಸೊಸೆಗೆ ಭಾಳ ಓದ್ದೆ ಕೇಳಲ್ಲ, ಆಕೆಗೆ ಇವೆಲ್ಲ ಗೊತ್ತದ, ಮಾಡ್ತಾಳೆ. ಪಾಪ ನಿನ್ನ ಸೊಸೆ ಏನು ಸಾಲಿ ಕಲ್ತೆ ಕಳನು ಮಾಡ್ಲಕ್ಕ. ಅವಕ್ಕೆಲ್ಲ ಏನೋ ಅದೇನೋ ದೊಡ್ಡದು ಮೊಬೈಲ್ ಬೇಕತ್ತ ಯವ್ವ. ಹ್ಞೂ ಫೋನ ಸಣ್ಣ ಸಣ್ಣ ಇದ್ರೆ ನಡೆಯತ್ತ, ಅದಕ್ಕೆ ಅದಕ್ಕೇನೋ ದೊಡ್ಡದು ಫೋನ್ ಬೇಕತ್ತ. ಅದು ಅದ ನನ್ನ ಸೊಸೆ ಬಲ್ಲಿ, ಅದಕ್ಕೆ ಆಕಿ ಮಾಡ್ತಾಳೆ. ಹ್ಞೂ ಎಲ್ಲದಕ್ಕೂ ಬರಲ್ಲ ಬಿಡು.
ನನ್ನ ಸೊಸಿ ಸಾಲಿ ಕಲ್ತಾಳತ್ತ ಎಷ್ಟು ದಿಮಾಕ್ಲೆ ಹೇಳ್ತಾಳ ನೋಡು, ಏನು ಬಾರಿ. ಜಗತ್ತಿನಾಗ ಯಾರು ಸೊಸ್ತಾರೋ ಸಾಲಿನೇ ಕಲ್ತಿಲ್ಲ, ಈಕಿನ ಸೊಸಿ ಒಬ್ಬಕ್ಕೆ ಕಲ್ತಾ. ಹ್ಞೂ ಅಯ್ಯ ಶಾಂತವಕ್ಕ, ನನ್ನ ಸೊಸಿ ಬಲ್ಲಿನೂ ಮನಾರ ಅದೇನ ಅಂತಾರಲ್ಲ ಯವ್ವ. ಏಯವ್ವ, ನನ್ನ ಸೊಸಿ ಸಾಲಿ ಕಲಿಕೆ ಏನೈತವ್ವ, ಮನಾರ ಚಂತನ ಮೊಬೈಲ್ದಾಗೆ ಇರ್ತಾಳ ಆಕಿನು. ಹ್ಞೂ ಆಕಿನು ಅದೇನ ಮೊಬೈಲ್ದಾಗ ಹಿಂಗೆ ಫೋನ್ ಮಾಡಿದ್ರೆ ಅವ್ರದ್ದು ಮಾರಿ ಕಾಣ್ತದಲ್ಲ, ಕಂತದ್ ಮಾಡ್ತಾಳ, ಮತ್ತಂತ್ರ ಅದೆಂತಂದ ಎಂತದ ಹಾಡು ಹಾಡಿ ಡ್ಯಾನ್ಸ್ ಮಾಡೋದು ಮಾಡ್ತಾಳ, ಎಲ್ಲ ಮಾಡ್ತಾಳೆ ನನ್ನ ಸೊಸಿನು, ಎಲ್ಲ ಬರ್ತದ. ನಿನ್ನ ಸೊಸಿಗೆ ಒಂದಿಟ್ಟು ಹೇಳತ್ ಹೇಳು, ಹೆಂಗೆ ಮಾಡ್ತದೆ ಹೆಂಗೆ ಹಾಕ್ಬೇಕು ಅಂತ ಹೇಳ್ಕಿಸಿಂದ ಆಕಿನೂ ಕಲ್ಕೋತಾಳ. ಹ್ಞೂ
ಅಯ್ಯ ಆಗುದಿಲ್ಲ ಬಿಡು ಅವೆಲ್ಲ ಹೇಳೋದು. ಹ್ಞೂ ಅವೆಲ್ಲ ಎಲ್ಲಿ ಹೇಳ್ಕೊತ್ ಕೊಡ್ತಾಳೆ ನನ್ನ ಸೊಸಿ. ನನ್ನ ಸೊಸೆಗೆ ಮನಾ ಕೆಲಸ ಇರ್ತದ. ಹ್ಞೂ ನೀ ಮತ್ತೆ ಬೇರೆ ಯಾರ ಕಡೆ ಕೇಳತ್ ಹೇಳು, ನನ್ನ ಸೊಸೆಗೆ ಆಗುದಿಲ್ಲ ಅದೆಲ್ಲ ಹೇಳೋದು. ಮತ್ತೆ ನನ್ನ ಸೊಸಿ ನನಗೆ ಬೈತಾಳ, ನೀವು ಇಲ್ಲಾರ್ದೆಲ್ಲ ಮಾಡ್ತೀರಿ, ಊರ್ ಮಂದಿದೆಲ್ಲ ಸೇವೆ ಮಾಡ್ತೀರಿ ಅಂತ ಕೇಳ್ತಾಳ. ಆಗುದಿಲ್ವಾ? ಹಾಂ
ಅಯ್ಯ ಆಯ್ತು ಬಿಡು, ಏನು ಬಾರಿ ಆಯ್ತು. ಹ್ಞೂ ಏನೋ ಒಂದಿಟ್ಟು ಹೇಳ್ತಾಳೇನು, ನಾವು ಎಲ್ಲಿ ಕೂಲಿಗೆ ಹೋಗೋದು, ಮನೆ ಕೂತು ಮಾಡಿದ್ರೆ ಅಂತ ಅನ್ಕೊಂಡಿದ್ವಿ ಬಿಡು. ನನ್ನ ಸೊಸಿಗೆ ಹೇಳ್ತೀನಿ, ನನ್ನ ಸೊಸಿ ಯಾರ್ಯಾರ ಯಾರು ಬಲ್ಲರ ಕೇಳ್ತಾ. ಹ್ಞೂ ಏನು ಬಾರಿ ದೊಡ್ಡ ವಿದ್ಯೆ, ಕಲೀಲಾರ್ದ ವಿದ್ಯೆ ಅದನ್ನು ಹೋಗು.
ಹ್ಞೂ ಎಷ್ಟು ಉರ್ಕೋತಾಳ ನೋಡು. ಹ್ಞೂ ಉರಿ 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 ಅಂತದ. ಹ್ಞೂ ಈಕಿ ಮತ್ತೆ ಕುಳ್ಳು ಮಾರಕತ್ಲಂದ್ರ ಮತ್ತೆ ನಂದು ಬಿಸ್ನೆಸ್ ಹಾಳಾಗಲ್ಲ. ಹ್ಞೂ ಬಂದ್ಬಿಟ್ಲು ಹೇಳತ್ ಹೇಳ್ಕೇಸಿಂದ. ಹ್ಞೂ ಯಾರನ್ನೊಬ್ರು ಏನಾರ ಮಾಡ್ತಾರಂದ್ರ ಎಲ್ಲರೂ ಅದೇ ಮಾಡ್ಬೇಕಂತಾರ. ಹ್ಞೂ
ಏ ವಾ, ಈಕ್ಯಾರ ಏನು ಬ್ಯಾನ್ ಇಲ್ಲಾರ್ದ ನೋಡು, ಒಮ್ಮೆ ಒಂದು ಡಿಗ್ಗಿ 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 ಕಟ್ಟಿಗೆ ಒತ್ತಾಳ ಒಲ್ಯಾಗ, ಉಳಿ ಹಚ್ಚಿ ಹೋದ್ಲಂದ್ರೆ ಮುಗಿತ ಕಡೆ. ಹ್ಞೂ ಅವೇನು ಕಾದಾವ ಬಿಟ್ಟಾವ ಏನು ನೋಡೋದಿಲ್ಲ ನೋಡುವ. ಹಾಂ ಸಾಕು ಸಾಕಾಗ್ಯದ ಈಕಿನ ಕಲಾಗರ. ಅಯ್ಯ ಕಮಲವ, ಯಾರಿಗ ಬೈಲಕತ್ತಿಲ್ಲ ಮುಂಜಾನೆ ಮುಂಜಾನೆ ಎದ್ದು? ಹಾಂ ಏನು ನಡ್ದದ? ಅಯ್ಯ ಶಂಕರವ ನೀ ಅನು? ಹ್ಞೂ ಈ ಯಾರಿಗೆ ಬೈಲ ಯವ್ವ, ನನ್ನ ಸೊಸಿ ಬೈಲತ್ತಿ ನೋಡುಗ ನೋಡಿಲಿ, ಒಂದು ಡಿಗ್ಗಿ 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 ಕಟ್ಟಿಗೆ ಒತ್ತಾಳ ಒಲ್ಯಾಗ, ಅವೇನು ನೀರು ಕಾದವ ಬಿಟ್ಟವ ಏನು ನೋಡಲ್ಲ ನೋಡು. ಹಾಂ ಹಚ್ಚಿ ಹೋದ್ಲಂದ್ರೆ ಮುಗೀತು ನೋಡು, ಆ ಕಡೆ ನೋಡು, ಅದು ಈ ಕಡೆ ಬರೋದಿಲ್ಲ ನೋಡೋದಿಲ್ಲ, ಅದಕ್ಕೆ ಈಗಿಗೆ ಬೈಲತ್ತಿದ್ದೆ ನೋಡುವ. ಅಯ್ಯ ಬಿಡು, ಎಲ್ಲ ಸಸ್ತಾರ್ದ ಅದೇ ಹಣ ಬರದ. ಹ್ಞೂ ಏನು ನೀರು ಕಾಸ್ಲಾತ್ರನ ಅಂದ್ರೆ? ಹ್ಞೂ ಯವ್ವ, ನೀರು ಕಾಸ್ಲಾತ್ತೀವಿ. ಹ್ಞೂ ಮತ್ತೆ ನೀರು ಹೊರಗೆ ಕಾಸಲ್ಲ ಯಾವಾಗೂ. ಹ್ಞೂ ಅಂದಂಗ ಮತ್ತೆ ಈ ಕಡೆ ಬಂದಿಲ್ಲ ಯಾಕ, ಎಲ್ಲಿಗೆ ಹೋಗಿದ್ದಿ? ಅಯ್ಯ ಎಲ್ಲಿಗೆ ಹೋಲ ಯವ್ವ, ಇತ್ತಾಗ ಹೋಗಿದ್ನಲ್ಲ, ಶಾಂತ ಹೋಗ್ಕೊಂಡು ಶಾಂತ ಮಾತಾಡ್ದಂಗೆ ಕುಳ್ಳು ಪಡೆದೇ ಬಿಡಿಲತ್ತಿಲ್ಲು, ದಿನ ನೋಡತ್ತೀಯ, ಅದಕ್ಕೆ ಎದಕ್ಕೆ ಕುಳ್ಳು ಪಡತ್ತೀಯವ ಈ ಸೊಂದು ಅಂತಂದವ. ಅದಕ್ಕೆ ಅದು ಎಂಥದ ಮೊಬೈಲ್ನಾಗ ಮಾರ್ತಿರ್ತೇವ. ಹ್ಞೂ ಆಕಿನ ಸೊಸಿ ಏನೋ ಮೊಬೈಲ್ನಾಗ ಮಾರ್ತಾಳತ್ತ, ಅದಕ್ಕೆ ಕುಳ್ಳು ಬಡಿತಾರತ್ ನೋಡಯವ ಅವರು. ಏವ ಕುಳ್ಳು ಮಾರ್ತಾರತ್ತ? ಅದೆಂತ ಕುಳ್ಳು ಮಾರ್ತಾರ? ಯಾರ ತರ ರೊಕ್ಕ ಕೊಟ್ಟು ಕುಳ್ಳು? ಯಾಕೆ ಕೊಡಿ, ನಾನು ಹಂಗೆ ಕೇಳಿದೆ ನೀನು ತೋತಾರತ್ತ ಯವ್ವ ಮೊಬೈಲ್ನಾಗ ಹಾಕಿದ್ರ ಬೇಕಂದವರು ತೋತಾರತ್ತ, ಮತ್ತೆ ಇವು ಸಿಟಾಗಿದ್ದು ಕೆಲ ಸಿಗ್ತಾವ ಕುಳ್ಳ ಗಿಳ್ಳ. ಹ್ಞೂ ತೋತಿರ್ಬೇಕು ಮತ್ತೆ ಅಂತರು. ಅದಕ್ಕೆ ನಾನು ನಾನು ನನ್ನ ಸೊಸೆಗೂ ಕಲ್ಸ್ರೆ ಒಂದಿಟ್ಟು ನಾವು ಮಾಡಿ ಹಾಕ್ತೀವಿ, ಮತ್ತೆ ನೂರು ರೂಪಾಯಿಗೆ ಹತ್ತು ಕುಳ್ಳ ಅಂದ್ರೆ ಸುಮ್ಮ ಆತದನು. ಸುಮ್ಮ ಕೂಲಿಗೆ ಹೋಗೋ ಬದಲು ಮನೆ ಕೂತು ಮಾಡಿರಾಯ್ತು, ನನ್ನ ಸೊಸೆಗಿಟ್ಟು ಕಲಿಸ್ರಿ ಅಂದ್ರ ಹ್ಞೂ ಹಡ್ಬಿಟ್ಟಿ ಆಗಲ್ಲ ಅಂದಳು ನೋಡ ನೀನು. ಅಯ್ಯ ಆಗಲ್ಲ ಅಂದಳು. ಅಯ್ಯಯ್ಯ ಬಿಡು, ಹಳೆ ಬಿಡಾರಿ ಭಾರಿ ಅಳಕಿ. ಹ್ಞೂ ಅಲ್ಲ, ದಿನ ನನ್ನ ಮನೆ ಬಂದು ಹೆಂಡಿ ಬೈಲತ್ತಾಳ, ಯಾಕೋ ಎಲ್ಲತ್ತಾಳ ಈಕಿ ಹೆಂಡಿ ಕುಳ್ಳು ಬಡಿತೀನಿ ಅಂದಳು. ಅಯ್ಯ ಎದಕ್ಕರ ಬೇಕಾಗಿರ್ಬೇಕು ಬಿಡು, ಬಡಿಲತ್ತ ನಾ ಮಾಡಿದ್ನವ. ಹಾಂ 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 ಇಲ್ಲದನು ಸುದ್ದಿ, ನನ್ನ ಮನೆ ಹೆಂಡಿ ಹೋಯ್ತು ಕುಳ್ಳು ಬಡದು ಇವರು ಮಾರಿ ರೊಕ್ಕ ಮಾಡ್ಕೋರ. ಹಾಂ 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 ಬರ್ಲಿ ಇವತ್ತಾಕಿ, ಕುಳ್ ಕುಳ್ ಬಡಿತೀನಿ ಹೆಂಡಿ ಒಯ್ತೀನಿ ಅಂತ ಬರ್ಲಿಕ್ಕಿ ಮಾಡ್ತೀನಿ ಆಕಿಗೆ. ಏವ ನಿನ್ನ ಮನೆಯಿಂದ ಹೆಂಡಿ ಒಯ್ತಾಳ ಕುಳ್ ಬಡಿಲಕ್ಕ? ಹಾಂ ಹಾಂ ಮತ್ತೆ ಹೇಳಿದ್ಲು ನಮ್ಮ ಮನೆಗೆ ಮನಾರ್ ಹೆಂಡಿ ಇರ್ತದ ಯವ್ವ, ಕುಳ್ ಬಡಿತೀನಿ ನಾ ಏನು ಯಾರ ಮನೆಯಿಂದ ತರಲ್ಲ ತಂದಳು, ನಿನ್ನ ಮನೆಯಿಂದ ಒಯ್ತಾಳ ಹೆಂಡಿ? ಹರ್ಸು ಅಲ್ಲ ಹರ್ಸು, ಅಕ್ಕಿ ಮನೆಯಲ್ಲಿ ಹೆಂಡಿ ಇರ್ತದ. ಇರವೇ ಮೂರು ಆಕಳವ, ಮೂರು ಆಕಳದ ಹೆಂಡಿ ಹೆಟ್ಟಾತದ ನೋಡಿ ಇಲ್ಲ, ಕುಳಿ ಎಸ್ ಬಡ್ದಿರ್ತಾಳ ಅಂತ ಹೇಳ್ಕಿಸಿಂದ ದಿನ ನನ್ನ ಮನೆಯಿಂದ ಹೆಂಡಿ ಒಯ್ತಾಳ ಕುಳ್ ಬಡಿಲಕ್ಕ. ಬರಾರ ಬರ್ಲಿ ಇವತ್ತ ಒಂದ್ ಏಟ್ ಹೇಳಿಲ್ಲ ನೋಡ ನಿನ್ನ ನನಗಕ್ಕಿ. ಹಾ ಹಿಂಗೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಕಿಸಿಂದ ಬರ್ಲಿ ಇವತ್ತಕ್ಕಿ ಮಾಡ್ತೀನಿ ಅಕ್ಕಿ. ಕಮಲವನ್ ಮನೆಗೆ ಬಂದಿದ್ದಕ್ಕೂ ಚಲೋ ಆಯ್ತು ಬಾ ಅಂತ ಇಂತು ಚಲೋದೊಂದು ಸುದ್ದಿ ಸಿಕ್ತು. ಆಯ್ತು ಏನ ಇನ್ನು ಶಾಂತವಿಗೆ ಮಾಡ್ತಾಳಕಿ, ಶಾಂತವನ ಕುಳ್ಳು ಮಾರೋದು ಗೊತ್ತಾಗ್ತದ ಇವಾಗ ಹೆಂಡಿ ಒಯ್ಕೇಸಿಂದ. ಹೌದನ ಆಯ್ತು ಬಾ, ಏನಾರ ಮಾಡುವ ನಿನಗೆ ಬಿಟ್ಟಿದ್ದು ಆಕಿಗೆ ಬಿಟ್ಟಿದ್ದು, ಮತ್ತೆ ಆಕಿ ಮಾತ್ರ ಹಿಂಗೆ ಅಂದ್ಬಿಡುವ, ನಾ ಯಾರ ಮನೆಯಿಂದ ಹೆಂಡಿ ತರಲ್ಲ ಏನೋ ತರಲ್ಲ, ನನ್ನ ಮನೆಯಿಂದ ಬಡಿತೀನಿ ಅಂತಂದ್ರವ. ಆತ್ವಾ ನಾನು ಬರ್ತೀನಿ ಕೆಲ್ಸದ ನಂದು. ಹಾಂ ಅಯ್ಯ ಆತ್ ಹೇಳು ಹೋಗ್, ಹ್ಞೂ ಕೆಲ್ಸದ್ರ ಹೋಗ್. ಅಲ್ಲ ಆಕಿ ಹಳೆ ಬಿಡಾಡಿ ಎಲ್ಲ ಬಿಡಾಡಿ ಒಂದಿಟ್ಟು ಬಿಟ್ಟು ಕೊಟ್ಟಿಲ್ಲ ನೋಡಿ ಶಾಂತವ. ಹಾಂ ಎಟ್ಟಿದ್ದಿರ್ಬೇಕಿ ಕುಳ್ಳು ಮಾರ್ಕೇಸಿಂದ ರೊಕ್ಕ ಮಾಡ್ಕೋತಾಳತ್ತ. ಹಾಂ ಹೆಂಡಿ ಮಾತ್ರ ನನ್ನ ಮನೆಯಿಂದ ಒಯ್ತಾಳ. ಬರ್ಲಿ ತಡಿ ಇವತ್ತಾಕಿ ಆಕಿ ಮಾಡ್ತೀನಿ ಆಕಿನ. ಏವ ಬಡ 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 ಹೆಂಡಿ ತುಂಬಿ ತಿಪ್ಪಿ ಚಲ್ಬೇಕು, ಇಲ್ಲಾಂದ್ರ ಶಾಂತವ ಬಂದ್ಲಂದ್ರಿನ ಹೆಂಡಿ ಹೊತ್ಕೊಂಡು ಹೋಗಕ್ ನಿಂದಿರ್ತಾಳ. ಮೊದಲು ಬಡ ಬಡ ತುಂಬಿ ಕೇಸಿ ಚಲ್ತಿನ ಕಡೆ.
ಏ ಒಂದಿಟ್ಟು ಹೆಂಡಿನ ಕಾಣದಾಗಿದೆ ಏ ತಾಯಿ, ಈಗೇನೆಲ್ಲ ಬಳ ಹಾಕ್ಬಿಟ್ಲ ಏನು?
ಹಾಂ ಹುಡುಕು ಹುಡುಕು ಎಲ್ಲಿ ಸಿಗ್ತದೆ ನಿನಗೆ ಹೆಂಡಿ?
ಅಯ್ಯ ಕಮಲವಕ್ಕ ಕಮಲವಕ್ಕ, ಎಲ್ಲಿ ಹೆಂಡಿನ ಕಾಣಲಾಗ್ಯದಳ ನೀನು? ಒಂದಿಟ್ಟು ಹೆಂಡಿ ಒಯ್ದಾಯ್ತದ ಬಂದೆ, ಒಟ್ಟ ಹೆಂಡಿನ ಕಾಣಲಾಗ್ಯದ.
ಅಯ್ಯ ಇಲ್ಲ ಅಲ್ವಾ ಹೆಂಡಿ ಇಲ್ಲ. ಹ್ಞೂ ಹೆಂಡಿ ನಾವೆಲ್ಲ ತಿಪ್ಪಿಗೆ ಹಾಕಿವಿ. ಹಾಂ ಮತ್ತು ನಮ್ಮ ಮನೆಯವರು ಬೈಲತ್ತಾರ ಗೊಬ್ಬರ ಆಗಲಾಗ್ಯದ ಗೊಬ್ಬರ ಬೇಕು ಅಂತ ಹೇಳ್ಕೇಸಿಂದ. ಹ್ಞೂ ಅದಕ್ಕೆ ಹೆಂಡಿ ಕೊಡೋಕ್ಕಾಗಲ್ಲ ಬಿಡುವ ಇನ್ನು ಮುಂದೆ. ಹ್ಞೂ ಬರಕ್ಕೆ ಹೋಗ್ಬೇಡ ಹೆಂಡಿ ತೊಳಕೇನು. ಹಾಂ
ಅಯ್ಯ ಈಗೇನಾಯ್ತ ಯವ್ವ ಬೋಳಿಗೆ ಎಟ್ರ ದಿಮಾಕ್ಲ ಮಾತಾಡಕತ್ತಾಳಲ್ಲ. ಹ್ಮ್ ಅಯ್ಯ ಶಾಂತ ಕಮಲವಕ್ಕ ಹಂಗೆ ಕಂತೀಯ ಯವ್ವ? ಮೊನ್ನೆ ಕೇಳಿದ್ರ ಅಯ್ಯ ದಿನ ಬಂದು ಒಯ್ಯಿ ನಾವೇನು ತಿಪ್ಪಿಗೇನು ಅಂತ ಪರಿ ಹೆಂಡಿ ಹಾಕಲ್ಲ ತಂದಿ, ಇವಾಗ ನೋಡಿದ್ರೆ ಗೊಬ್ಬರ ಬೇಕಂತ ಹೇಳ್ತಲ್ಲ ಯವ್ವ.
ಅಯ್ಯ ಹಂಗ ಹೇಳಬಾ. ಹ್ಞೂ ಅದೇನು ಇವತ್ತಿದ್ದು ನಾಳೆ ಇರ್ತದನು ಹಂಗ. ಮತ್ತು ನಮ್ಮ ಮನೆಯವರು ಗೊಬ್ಬರ ಮಾಡ್ಬೇಕಂತ ಅದಕ್ಕೆ ಹೆಂಡಿ ಕೊಡ್ಬೇಡ ಅಂತ ಹೇಳಿ ಯಾರಿಗೂ ಕೊಡಲ್ಲ ಬಿಡುವ ಇನ್ನು ಮುಂದೆ ಬರಕ್ಕೆ ಹೋಗ್ಬೇಡ ನಮ್ಮ ಮನೆ ಕಡೆ.
ಅಯ್ಯ ಎಷ್ಟು ದಿಮಾಕ್ಲ ಮಾತಾಡ್ದೆ ಯವ್ವ, ಅಂತದೇನಾಯ್ತು?
ಅಯ್ಯ ಏನಾಗಿಲ್ಲ ಹೇಳವ. ಮತ್ತೆ ಹೆಂಡಿ ಬೇಕಲ್ಲ ನಮಗೂ. ಏನು ನಾವೇ ನಿನಗೆ ಕೊಡ್ತೀನಿ ಅಂತ ಹೇಳಿ ಬರ್ಗಿರ್ ಕೊಟ್ಟಿನ ಏನು ಹೆಂಡಿ? ಇಲ್ಲವ ಕೊಡೋದಾಗಲ್ಲ.
ಅಯ್ಯ ಕಮಲವ್ವ ತಡೀರ ತಡಿ ಒಂದಿಟ್ಟು ಮಾತಾಡ ಹೇಳ್ತೀನಿ. ಯಾಕ ಹೊಂಟಿಲ್ಲ ಕಡೆ ಮಾರಿ ಮಾಡ್ಕೊಂಡು, ಅಂತದೇನಾಯ್ತು?
ಮುಂದೆ ಏನಾಕತ್ತೈತೆ ಹೇಳಿ ಕೇಸಿಂದ ಕ್ಯೂರಿಯಾಸಿಟಿ ಹೊಂಟದಲ್ರಿ. ಹಂಗಿದ್ರೆ ಮುಂದಿನ ವಿಡಿಯೋದಾಗ ನೋಡ್ರಿ.